ಅಣ್ಣ ನಮಸ್ತೆ, ನಿಮ್ಮ ಹೆಸರು ಏನಂದ್ರಿ?
ನಮಸ್ತೆ ಅಣ್ಣ. ಮಗಾಲಿಂಗ. ಮಗಾಲಿಂಗ.
ಮಗಾಲಿಂಗು ಅಂತ. ಹೌದಾ?
ಹ್ಞೂ, ನಾನು ತಮಿಳ್ನಾಡು.
ಎಲ್ಲಿ ಅವರಣ್ಣ ನೀವು? ತಮಿಳ್ನಾಡು. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಹನ್ನೊಂದು ವರ್ಷ ಆಯ್ತದೆ.
ಹನ್ನೆರಡು ವರ್ಷದಿಂದ ಇಲ್ಲೇ ಇದ್ದೀರಿ.
ಎಲ್ಲಿ ಐತೇನೆ?
ಇದು ಏನ್ ಕೆಲಸ ಅಂತಾರೆ ಇದಕ್ಕೆ?
ಅದು ಒಳಕಲ್ ಕೆಲಸ.
ಒಳಕಲ್ ಕೆಲಸ. ನೀವು ಬರೀ ಒಳಕಲ್ ಅಷ್ಟೇನೆ ಮಾಡೋದು, ಇನ್ನೇನು ಬೇರೆ ಮಾಡಲ್ಲ?
ಒಳಕಲ್ ಮಾತ್ರ, ಬೇರೆ ಮಾಡಿಲ್ಲ. ಬೇರೆ ಕೆಲಸ ನಮ್ಗೆ ಗೊತ್ತಿಲ್ಲ.
ಆ ಹಾಂ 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 ಹಾಂ
ಇದು ಮಾತ್ರ ಜಮೀನು ಕೆಲಸ ಗಿಮೀನು ಕೆಲಸ ನಮ್ಗೆ ಏನು ಗೊತ್ತಿಲ್ಲ. ಈ ಕೆಲಸ ಸ್ವಂತ ಕೆಲಸ ನಮ್ಮದು, ಇದೇ ನಮ್ಮದು.
ಹಾಂ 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 ಇದೇ ನಿಮ್ಮ ವೃತ್ತಿನೇ ಇದು? ಅಂದ್ರೆ ಊರಲ್ಲೂ ಇದೇ ಕೆಲಸ ಮಾಡ್ತಿದ್ರಾ?
ಊರ್ಲಿ ಇದೇ ಕೆಲಸ.
ಇಲ್ಲಿಗೆ ಬಂದು ಹನ್ನೆರಡು ವರ್ಷ ಆಯ್ತು.
ಹಾಂ, ಒಂದು
ಹಾಂ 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 ಹಾಂ. ಮತ್ತೆ ಎಷ್ಟು ಫ್ಯಾಮಿಲಿ ಇಲ್ಲಿ ಜನ ಜನ ಇದ್ದೀರಿ ನೀವು?
ಇಲ್ಲ, ಆರು ಕೂಡ ಮತ್ತಾನೆ.
ಆರು ಕುಳ ಇದ್ದೀರ ಇಲ್ಲಿ?
ಆರು ಆರು ಎಲ್ಲ ಇದೇ ಮನೆ ನಮ್ಮದು.
ಇಲ್ಲೇ ಮನೆ ಮಾಡ್ಕೊಂಡು? ಅದೇ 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 ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ಇದ್ದೀರಿ.
ಎಲ್ಲಿರೋದು
ಯಾವಾಗಲೂ ಇಲ್ಲೇ ನೀವು ಊರಿಗೆ ಹೋಗಲ್ಲ?
ಅಲ್ಲಲ್ಲ, ಊರಿಗೆ ಹೋಗಿ ಬರ್ತೀನಿ.
ಊರಿಗೆ ಹೋಗ್ತೀರಿ?
ಸಂಕ್ರಾಂತಿಗೆ ಹಬ್ಬಗೆ ನನಗೆ ವಿಶೇಷ ಮತ್ತೆ ನಮ್ಮ ಊರಿಗೆ ಬರ್ತೀನಿ.
ಹಬ್ಬ ಗಿಬ್ಬ ಇದ್ರೆ ಊರಿಗೆ ಹೋಗ್ತೀರಿ, ಹಾಂ, ಇಲ್ಲಾಂದ್ರೆ ಇಲ್ಲೇ ಕೆಲಸ.
ಹಬ್ಬ ಇದ್ದರೆ ಊರಿಗೆ ಹೋಗಿ ಬರ್ತಾನೆ. ಇಲ್ಲ ಅಂತ ಇಲ್ಲ ಕೆಲಸ.
ಹಾಂ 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 ಹಾಂ. ನಿಮ್ಮದು ಫುಲ್ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ನೀವೆಲ್ಲ ಇದೇ ಕೆಲಸ ಮಾಡೋದಾ?
ಅಲ್ಲಲ್ಲ, ನಮ್ಮ ಈ ನಮ್ಮ ಕೆಲಸ ನಮ್ಮ ಅಷ್ಟಾಡಿ ಹೋಗಿದ್ದು. ಇನ್ನು ಮಕ್ಕಳಂತ ಮಾಡಿದಿಲ್ಲ ಅದು.
ಹ್ಞೂ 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 ಹಾಂ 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 ಹಾಂ
ಮಕ್ಕಳಿಗೆ ಯಾರ ಕೆಲಸ ಆ ಕೆಲಸ ಈ ಕೆಲಸಕ್ಕೆ ಹೋಗ್ತಾರೆ.
ಹಾಂ ಹಾಂ.
ಅವ್ರವ್ರಿಗೆ ಸ್ಕೂಲ್ ಹೋಗ್ತಾರಲ್ವಾ ನಮ್ಮೂರಲ್ಲೇ.
ಎಲ್ಲಿ ಹೋಗ್ತಾರೆ ಸ್ಕೂಲ್ಗೆ? ನಿಮ್ಮೂರಲ್ಲೇ ಹೋಗ್ತಾರಾ ಸ್ಕೂಲ್ಗೆ?
ಈ ಹುಡುಗಿ ಎಲ್ಲಿ ಹೋಗ್ತದೆ?
ಹಾಂ, ಇವಳು ಇಲ್ಲೇ ಹೋಗ್ತಾಳೆ. ಅಲ್ಲಿ ನೋಡ್ಕೊಳ್ಳೋರು
ನಮ್ಮ ಅಣ್ಣ ಇದ್ದಾರೆ, ಅಣ್ಣ ನಮ್ಮ ಅಕ್ಕ
ನಿಮ್ಮ ರಿಲೇಷನ್ಗಳೆಲ್ಲ ಅಲ್ಲೇ ಇದ್ದಾರೆ. ನೀವು ಮಾತ್ರ ಇಲ್ಲಿ ಕೆಲಸಕ್ಕಾಗಿ ಇಲ್ಲಿ ಬಂದು ನೀವು ವೃತ್ತಿ ಮಾಡ್ಕೊಂಡು
ಕೆಲಸಕ್ಕಾಗಿ ಇಲ್ಲಿ ಬಂದವರು. ನಾವು ಹೋಗಿರೋದು ನಮ್ಮೂರಿಗೆ.
ನಿಮ್ಮ ಊರಿಗೆ ನಿಮ್ಗೆ ಸಾಕು ಅನ್ನಿಸ್ದಾಗ ಹೋಗೋದು, ಅಲ್ಲಿವರೆಗೂ ಇಲ್ಲೇ ಕೆಲಸ ಮಾಡೋದು.
ಹೌದು, ಇಲ್ಲೇ ಕೆಲಸ.
ಹಾಂ ಹಾಂ. ಹೆಂಗಿದೆ ಕೆಲಸ?
ಹೆಂಗಿದ್ ಮಾಮೂಲು ನಮ್ಮ ತಾಯಿ ತಂದೆ ತಾಯಿ ತಂದೆ ತಾತ ಎಲ್ಲ ಮಾಡಿದ ಕೆಲಸ.
ಹಾಂ
ನಮಗೆ ಈ ಕೆಲಸ ಕಲ್ ಕಲಿಸ್ಬಿಡ್ತಾರೆ, ಈ ಕೆಲಸ ಮಾಡೋದು. ಈಗ ಇವಾಗ ಮಕ್ಕಳು ಯಾರು ಮಾಡೋದಿಲ್ಲ.
ಹ್ಮ್ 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 ಹ್ಮ್.
ನಮ್ಮ ಕೆಲಸ ನಮ್ಮೋಡ ಹೋಗಿದ್ದು.
ಹ್ಮ್ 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 ಹ್ಮ್.
ಊರು ಊರು ಹೋಗ್ಬೇಕಲ್ವಾ, ಅದಕ್ಕೆ ಈ ಕೆಲಸ ಬೇಡ ಅಂತಾರೆ ಮಕ್ಕಳು.
ಏನ್ ಅನ್ಸುತ್ತೆ ನಿಮ್ಗೆ ಕೆಲಸ? ಕಷ್ಟ ಅನ್ಸುತ್ತಾ?
ಕಷ್ಟ.
ಕಷ್ಟ.
ಹ್ಮ್, ಅವ್ರ ಕಷ್ಟ. ಇದು ಇದು ಹೋಗುತ್ತದೆ, ನಡು ಹೋಗುತ್ತದೆ, ತಲೆ ತಂಡು ಹೋಗುತ್ತದೆ.
ಹಾ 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 ಹಾ. ಮತ್ತೆ ಈ ಕೆತ್ತಬೇಕಾದ್ರೆ ಚೂರು ಕಣ್ಣಿಗೆ ಹೊಡಿ.
ಅದು ಆಗ್ತದೆ, ಕಣ್ಣಿಗೆ ಆಗ್ತದೆ, ಧೂಳು ಆಗ್ತದೆ, ಕಣ್ಣೆಲ್ಲ ಮೂಗು ಮೂಕುಲು ಆಗ್ತದೆ, ಕಣ್ಣೆಲ್ಲ ಆಗ್ತದೆ, ಅದೆಲ್ಲ ಆಗುತ್ತೆ.
ಹಾ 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 ಆ ಧೂಳು ಮೂಗೆಲ್ಲ ಧೂಳು ಹೋಗುತ್ತೆ. ಹಾ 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 ಹಾ. ಸಂಪಾದನೆ ಹೆಂಗಿದೆ ಇದರಲ್ಲಿ?
ಸಂಪಾದನೆ ಏನು ಸರ್, ಸಂಪಾದನೆ ನಮಗೆ ಏನೋ ಕೆಲಸ ಮಾಡ್ತಾನೆ, ಎಷ್ಟು ಸಿಕ್ಕಿದ ದುಡ್ಡು ನಮ್ಮ ಖರ್ಚಿಗೆ ಆಗ್ತದೆ.
ಹ್ಮ್ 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 ಹ್ಮ್
ಏನೇ ಸಿಕ್ಕಿ ಬಿಟ್ಟು ದೇವರು ಕೊಡ್ತಾರೆ ಅಂತ ಕೊಡ್ತದೆ, ಇಲ್ಲ ಅಂತ ಇಲ್ಲ.
ಹ್ಮ್ ಹ್ಮ್
ಒಂದು ಕಲ್ಲು ವ್ಯಾಪಾರ ಜಾಸ್ತಿ ಸಿಗ್ತದೆ, ನೂರು ರೂಪಾಯಿ ಕಡಿಮೆ ಸಿಗ್ತದೆ. ಒಂದು ನೂರು ರೂಪಾಯಿ ಕಮ್ಮಿ ಸಿಗ್ತದೆ, ನೂರು ರೂಪಾಯಿ ಹೆಚ್ಚು ಸಿಗ್ತದೆ ಅಷ್ಟೇ.
ಹ್ಮ್ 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 ಹ್ಮ್.
ಇದು ಮೂರು ದಿನ ಕೆಲಸ ಬರ್ತದೆ ನನಗೆ,
ಒಂದು ಒಳಕಲ್ ಮಾಡೋದಕ್ಕೆ ಮೂರ್ ದಿವಸ ಬೇಕು.
ಮೂರು ದಿನ ಕೆಲಸ ಬರ್ತದೆ. ಜೆ ಜಿ ಬಿಟ್ಟು ಇಳಿಬೇಕು, ನಮ್ಮ ಪೀಸ್ ಮಾಡಬೇಕು, ಹಿಂಗೆ ರೌಂಡ್ ಮಾಡಬೇಕು, ಹಿಂಗೆ ನೈಸ್ ಮಾಡಬೇಕು.
ಹಾ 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 ಹಾ. ಹ್ಮ್ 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 ಹ್ಮ್. ನೀವು ಫಸ್ಟು ಈ ತರದ್ದು ಕಲ್ಲು, ಆ, ಈ ತರದ್ದು ಗುಂಡು, ಆ, ಗುಂಡನ್ನ ಈ ತರ ಮಾಡ್ಕೋತೀರಿ.
ಕಲ್ಲು ಗುಂಡು ಹ್ಞೂ ಆ ಥರ ಮಾಡಬೇಕು. ಆ ಥರ ಮಾಡಿಬಿಟ್ಟು ಈ ಥರ ಮಾಡಬೇಕು,
ಹಾ, ಆ ತರ ಮಾಡಿ ಈ ಶೇಪ್ ಮಾಡ್ತೀರಿ.
ಈ ರೀತಿ ಮಾಡಿ
ಆ, ಈ ಶೇಪ್ ಮಾಡಿ ರೆಡಿ ಮಾಡ್ತೀರಿ ಅಲ್ವಾ?
ರೆಡಿ ಮಾಡಬೇಕು. ಹ್ಞೂ
ರೆಡಿ ಮಾಡಿ ಅದಕ್ಕೆ ಒಂದು ಗುಂಡು ಮಾಡ್ತೀರಿ.
ಗುಂಡು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್. ಎರಡು ಒಟ್ಟಿಗೆ ಕೊಡ್ತೀರಿ, ಕಲ್ಲು ಒಳ್ಳು ಮತ್ತೆ ಎರಡು ಕೊಡ್ತೀರಿ ಒಟ್ಟಿಗೆನೆ.
ಹಾಂ, ಒಳ್ಳು ಗುಂಡು ಎರಡು.
ಹ್ಮ್ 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 ಹ್ಮ್. ಈ ಮುಂದೆ ಬರೋರ್ಗೆ ನಿಮ್ಮ ಜ ಇದ್ರಲ್ಲಿ ಪೀಳಿಗೆಯಲ್ಲಿ ನಿಮ್ಮ ಮಕ್ಕಳು ಮರಿಗೆ ಏನ್ ಹೇಳ್ತೀರಿ?
ಹ್ಞೂ
ಕೆಲಸ ಬೇಕು ಅಂತೀರೋ ಬೇಡ ಅಂತೀರೋ?
ನಮ್ಮ ಕೆಲಸ ನಮ್ಮ ಬೇಡ ಅಂತೀನಿ, ಬೇಡ.
ಈ ಕೆಲಸ ಬೇಡ. ಹಾ ಹಾ.
ಮುನ್ನೂರು ರೂಪಾಯಿ ಕೂಲಿ ಸಿಕ್ಕಿಯಲ್ಲಿ ನಮ್ಮ ಮನೇಲಿ ತಾನೆ, ಅವ್ರ ಮನೇಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಯಾಕ ಹಾಕು ಆ ಊರು ಈ ಊರಿಗೆ ಹೋಗ್ಬೇಕಲ್ವ, ಅದಕ್ಕೆ ಬೇಡ ಈ ಕೆಲಸ ನಮ್ಗೆ ಬಿಟ್ಟು ಬಿಡು ಅಂತ ನಾನೇ ಹೇಳ್ತೀನಿ.
ಹ್ಮ್ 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 ಹ್ಮ್. ನಿಮ್ಗೆ ಸಾಕು ಇದು ಅಂತ.
ನಾನೇ ಸಾಕು
ಕಷ್ಟ ಕೆಲಸ ಮಾಡೋದು. ಹಾ ಹಾ, ಮಕ್ಳು ಮರಿಗೆ.
ಅಷ್ಟೇ. ಒಂದು ಗೇರ ಕೆಲಸ ಹೋದ್ಮೇಲೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಸಿಗ್ತಲ್ವಾ, ಅದೇ ಜಾಸ್ತಿ ದುಡ್ಡು ಆಗ್ತದೆ.
ಹಾ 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 ಹಾ. ಮತ್ತೆ ನೀವು ಹೋಗ್ಬೋದಲ್ಲ ಅದಕ್ಕೆ?
ನಮಗೆ ಹೋಗಿ ಇವಾಗ ನಮ್ಗೆ ಗೇರ ಕೆಲಸ ಆಗೋದಿಲ್ಲ ನಮಗೆ.
ಓ, ಈ ಏಜಲ್ಲಿ?
ಇದೇನಂತೆ ನಮ್ಮ ಎರಡು ಗಂಟೆ ಒಂದು ಗಂಟೆ ವರೆಗೆ ಕೆಲಸ ಮಾಡಿಬಿಟ್ಟು ಸ್ವಲ್ಪ ಮೇಲೆ ಮಳೆ ಬಿಡ್ತೀವಿ, ಸ್ವಲ್ಪ ಚೆನ್ನಾಗ್ತದೆ.
ಹಾ ಹಾ.
ಬೆಳಗಿಂದ ಆರು ಗಂಟೆ ಬರೀ ಎರಡು ಗಂಟೆ ಬಂದು ಕೆಲಸ ಮಾಡಿದ್ರೆ ನಮ್ಗೆ ಆಗೋದಿಲ್ಲ.
ಹ್ಮ್ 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 ಹ್ಮ್.
ಫಸ್ಟ್ ಕೆಲಸ ಮಾಡಿ ಮಾಡಿ ನಡುವಲ್ಲಿ ಹೋಗಿದಲ್ವ, ನೀನು ಎಲ್ಲಿ ಗೇರ್ ಕೆಲಸ ಮಾಡೋದು ನಮ್ಮ ಹೋಗಿ
ಆಗಲ್ಲ, ಈಗ ಆಗಲ್ಲ.
ಈಗ ಹಾಂ ಎಲ್ಲ ಹೋಗಿದ್ದು.
ಮೊದ್ಲಿಂದ ಈ ಕೆಲಸ ಮಾಡಿ ಮಾಡಿ ಸೊಂಟ ಎಲ್ಲ ಇದಾಗ್ಬಿಟ್ಟಿದೆ. ಹಾ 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 ಹಾ.
ಏನೋ ನಮ್ಮ ಏರಿಯಾವಾಗ ಈ ಕೆಲಸ.
ಈ ಕಲ್ಲು ಎಲ್ಲಿಂದ ತರ್ತೀರಿ? ಯಾವ ತರ ಆಯ್ಕೆ ಮಾಡ್ಕೋತೀರಿ ಕಲ್ಲು? ಎಂತ ಕಲ್ಲು?
ಕಲ್ಲಂತ ಹಂಗೆ ಹಾಂ,
ಕಲ್ಲು ಯಾವ ತರದ್ ಬೇಕು ನಿಮ್ಗೆ ಇದನ್ನ ಮಾಡೋದಕ್ಕೆ?
ಇದು ಗುಂಡು ಗುಂಡು ಬೇಕು, ಗುಂಡು ಗುಂಡು
ಅಂದ್ರೆ ಈ ಕಪ್ಪು ಕಲ್ಲ, ಬಿಳಿ ಕಲ್ಲ?
ಕಪ್ಪು ಕಲ್ಲು,
ಕಪ್ಪು ಕಲ್ಲು. ಇದು ಸ್ಮೂತ್ ಇರುತ್ತಾ ಸ್ವಲ್ಪ?
ಸ್ವಲ್ಪ ಗಟ್ಟಿ.
ಗಟ್ಟಿನ ಇದು? ಬಿಳಿ ಕಲ್ಲು?
ಬೆಳಗ್ಗೆಲ್ಲ ಸ್ವಲ್ಪ ಒಂದು ಗಟ್ಟಿ ಇರ್ತದೆ, ಒಂದು ಗಟ್ಟಿ ಇಲ್ಲ. ಈ ನಮ್ಮ ಮಾಡೋದು ಗಟ್ಟಿ ಕಲ್ಲು.
ಹ್ಮ್ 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 ಹ್ಮ್
ಅದೆಲ್ಲ ನಾನು ಎಂಟು ಇಷ್ಟು ವರ್ಷ ಇಲ್ಲಿರೋದು. ಎಲ್ಲರೂ ಈ ಮನೇಲಿ ಕೂಡ ಹಂಗೆ, ಈ ಕಲ್ಲೇ ಆ ಮನೆಯಲ್ಲಿ ಎಲ್ಲರೂ ಈ ಹಿಂಗೆ ಅಂತಂದ್ರೆ ಬೆಟ್ಟಲ್ಲಿ ಈ ಕಡೆ ತಗೊಂಡು ಹೋಗೋದು ಅದು ನಮ್ಮದು.
ಹ್ಮ್ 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 ಹ್ಮ್
ಸಾರೆ ತಗೊಂಡು ಹೋಯ್ತಲ್ಲ ಮಂಡ್ಯ ಒಂದು ಒಳಕಲ್ಲು, ಒಂದು ಖಾರ ಎರೆ ಕಲ್ಲು ಶಿವಲಿಗೆ ಸಾರು ಕೊಡ್ತಾನೆ, ಮಂಡ್ಯಲ್ಲಿ ಸಾರು ತಗೊಂಡು ಹೋಗಿದ್ದು.
ಹ್ಮ್ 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 ಹ್ಮ್. ಹಾ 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 ಹಾ.
ಸಾರು ಹೆಸರು ಏನೋ ಹೇಳಿದ್ದು.
ಹ್ಮ್ ಕನ್ನಡ ಕಲ್ತಿದ್ದೀರಿ ಇಲ್ಲಿ ಬಂದು ಸ್ವಲ್ಪ ಸ್ವಲ್ಪ.
ನನಗೆ ಗೊತ್ತಿಲ್ಲ ಇವಾಗ. ಹಾಂ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ.
ಹಾ ಹಾ, ಚೆನ್ನಾಗಿ ಮಾತಾಡ್ತೀರಿ. ಹಾ, ಸ್ವಲ್ಪ ಸ್ವಲ್ಪ.
ಹಾಂ, ಈ ಜ ಜನ ಇರ್ತಾರಲ್ವಾ, ಅವ್ರ ಜೊತೆಗೆ ಮಾತಾಡೋದು ಸ್ವಲ್ಪ ಆಗ.
ಹಾ, ಕಲ್ತಿದ್ದೀರಿ. ಹ್ಮ್ ಹ್ಮ್ ಹ್ಮ್. ಕಲ್ ತಂದು ನೀವು ಇದನ್ನ ಒಳ್ಕಲ್ ಮಾಡಿ ಮಾರ್ಬೇಕು.
ಹಾಂ,
ಎಲ್ಲಿ ಮಾರೋದೆಲ್ಲಿ ನೀವು ಇದನ್ನ?
ಇದು ಮಾರೇ ಸರ್, ಅಂಗಡಿಯವ್ರು ತಗೊಂಡು ಹೋಗ್ತಾರೆ.
ಹ್ಮ್
ಇವಾಗ ಅಲ್ಲಿ ಮೇಲೆ ತಿರುಗ ತಿರುಗಬೇಕು, ಅಲ್ಲಿ ಮೇಲೆ ಆಟ ಮಾಡಿಬಿಟ್ಟು ಅಲ್ಲಿ ಮೇಲೆ ಹಾಂ ತಗೊಂಡು ಹೋಗ್ತೀನಿ, ಮಾರ್ಕೊಂಡ್ಬರ್ತೀನಿ.
ಹ್ಮ್ ಹ್ಮ್ ಹ್ಮ್. ನೀವೇ ಟೆಂಪೋ ಮಾಡ್ಕೊಂಡು ತಗೊಂಡ್ ಹೋಗ್ತೀರಾ? ತಗೊಂಡೋಗಿ ಮಾರ್ಕೊ ಬರ್ತೀರಿ. ಅಥವಾ ಇಲ್ಲಿಗೆ ಯಾರು ಬರಲ್ವಾ?
ಬರ್ತಾರೆ, ನಮ್ಮ ತಮ್ಮ ಬರ್ತಾನೆ, ಸ್ವಂತ ಸ್ವಂತ ಮಾ ಆಟ ಆಯ್ತದೆ, ಅವನು ಬರ್ತಾನೆ.
ಹ್ಮ್ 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 ಹ್ಮ್
ಅವನು ಯಾವಾಗ ಬಂದು ಬರೋದು, ಐವತ್ತು ಕಲ್ಲು ಮೂವತ್ತು ಕಲ್ಲು ತಗೊಂಡು ಹೋಗ್ತಾನೆ.
ಹ್ಮ್ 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 ಹ್ಮ್.
ಅವ ಅಲ್ಲಿ ಮೇಲೆ ತಿರುಗ್ತಾನೆ,
ಹಳ್ಳಿ ಮೇಲೆ ತಿರುಗ್ತಾರೆ. ಅಲ್ಲ, ತಗೊಳ್ಳೋರು ಇಲ್ಲಿಗೆ ಯಾರು ಹುಡಿಕ ಬಂದು ತಗೊಂಡೋಗಲ್ವಾ?
ತಗೊಂಡು ಹೋಗ್ತಾರೆ.
ಬರ್ತಾರೆ, ಇಲ್ಲಿಗೂ ಬರ್ತಾರೆ.
ಹಾಂ, ಎಲ್ಲಿಗೆ ಬರ್ತಾರೆ.
ಹಾ ಹಾ ಹಾ. ಅಂದ್ರೆ ಇಲ್ಲಿ ರೋಡ್ ಸೈಡ್ ಇರೋದ್ರಿಂದ ಸ್ವಲ್ಪ ನೋಡೋರ್ಗೆ ಕಾಣಿಸುತ್ತಲ್ಲ ಇಲ್ಲಿ.
ಹ್ಞೂ, ಎಲ್ಲಿ ಬಿ ನಿಮ್ಗೆ ಮೊಳಕಲ್ ಬೇಕಂತ ನೋಡ್ತಾರಲ್ವಾ, ನಿಮ್ಮ ಆ ಬೇರೆ ಜನ ನಿಂಗಲ್ತ ಬೇರೆ ಜನ ಬರ್ತಾರೆ.
ಹಾ ಹಾ.
ನಮ್ಗೆ ಏನೋ ಒಂದು ನೂರು ರೂಪಾಯಿ ಹೆಚ್ಚು ಕಡಿಮೆ ಹಂಗೆ ಸಿಕ್ಕೋದು.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಏದೋ ನಮ್ಮ ಇಲ್ಲಿ ಕೆಲಸ ಮಾಡೋರು ಈ ಜಟಿಕಲ್ ಅಂತಾನೆ ಎಲ್ಲ ಕಾಣ್ತಾ ಎಲ್ಲರಿಗೂ ಗೊತ್ತಾಯ್ತದೆ, ಅದಕ್ಕೆ ಬರ್ತಾರೆ. ಮನೆಯಿಂದ ಬರ್ತಾರೆ, ಮನೆಯಲ್ಲಿ ಅಂಗಡಿ ಕೊಡ್ತಾನೆ ಅವ್ರಿಗೆ.
ಹ್ಮ್ ಹ್ಮ್.
ಮಾಮೂಲು ಸರಿಯಾಗಿ ಇರ್ತೀನಿ. ಈ ಎರಡು ವರ್ಷ ಇದಿಲ್ಲ ಅವ್ರಿಗೆ.
ನಿಮ್ಗೆ ಕಲ್ಲು ದುಡ್ಡು ಕೊಟ್ಟು ತರ್ಬೇಕಾ ನೀವೂನು?
ಇಲ್ಲಿ ದುಡ್ಡಿಲ್ಲ.
ಹ್ಮ್.
ಏಯ್
ಎಲ್ಲಿಂದ ತರ್ತೀರಿ ಅಣ್ಣ?
ಬಾ ಅಲ್ಲಿಂದ ನಾನು ಭೂಮಿಯಿಂದ ಭೂಮಿ ಒಳಗೆ
ಹಾ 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 ಹಾ. ಯಾರ್ದು ಜಮೀನಲ್ಲಿ ಇದು ಮಾಡ್ಕೊಂಡಿದ್ದೀರಾ?
ಅವ್ರ ಜಮೀನಲ್ಲಿ. ಹಾಂ, ಏ ಏನೇನು ಎಲ್ಲಿ ಬರುತ್ತೆ ನಮ್ಮ ಎಲ್ಲಿ ಬೇಕು ಜಗ್ಗಿಬಿಟ್ಟು ಅಷ್ಟೇ.
ಅವ್ರಿಗೆ ದುಡ್ಡು ಕೊಡ್ಬೇಕಾ? ಏನಿಲ್ಲ, ಫ್ರೀ ಬರುತ್ತೆ ಕಲ್ಲು. ನಿಮ್ದೇ ಕೆಲಸ ಜಾಸ್ತಿ.
ಹೌದು, ನಮ್ಮ ಎಲ್ಲಿದ್ಬಿಟ್ಟು ಅದು ಮುಚ್ಚಿ ಕೊಡ್ಬೇಕು.
ಹಾ ಹಾ. ಹ್ಮ್. ಹಾ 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 ಹಾ. ಕಲ್ಲನ್ನ ತೆಗೆದು ಅವ್ರ ಹೊಲದಿಂದನ ತೆಗೆದಾದ್ಮೇಲೆ ಮುಚ್ಕೊಡ್ಬೇಕು ನಿಮ್ ಕೆಲಸ, ನೀಟಾಗಿ ಮಾಡ್ಕೊಡ್ಬೇಕು ಅವ್ರಿಗೆ.
ಹ್ಞೂ, ಕಲ್ಲು ತೆಗೆದ್ಬಿಟ್ಟು ಅವ್ರು ಮುಚ್ಚಿ ಕೊಡ್ಬೇಕು. ಹ್ಞೂ, ಅಷ್ಟೇ.
ಕಲ್ಲು ಫ್ರೀಗೆ ಆಗ್ತಾ ಇರುತ್ತೆ, ಬಟ್ ಆದ್ರೆ ತಗೊಳ್ಳೋರು ನೀವೇ ಅಲ್ಲಿ.
ಹೌದು
ಹಾ, ನೀವೇ ಅದನ್ನ ಎಲ್ಲ ಮಣ್ಣೆಲ್ಲ ತೆಗೆದು ಕಲ್ಲು ತಗೊಂಡು ಆಮೇಲೆ ಬರ್ಬೇಕು.
ಹೌದು,
ತಂದು ಈ ರೀತಿ ಮಾಡ್ತೀರಿ ನೀವು. ಆ, ಒಂದು ಒಳ್ಕಲ್ ರೆಡಿ ಆಗೋದಕ್ಕೆ ಮೂರ್ ದಿನ ಬೇಕು.
ಮೂರು ಜನ ಬೇಕು.
ಮೂರ್ ದಿವಸ ಕಷ್ಟ ಪಡ್ಬೇಕು ನೀವು.
ಹೌದು ಹೌದು
ಆ ಕಷ್ಟಪಟ್ರೆ ಒಂದ್ ರೆಡಿ ಆಗುತ್ತೆ.
ಹೌದು.
ಆಮೇಲೆ ರೆಡಿ ಆದ ತಕ್ಷಣ ದುಡ್ಡು ಬರಲ್ವಲ್ಲ, ಅದನ್ನ ತಗೊಂಡೋಗಿ ಮಾರ್ಬೇಕಲ್ಲ.
ಹಂಗೆ ಬರಲ್ಲ, ಹಂಗೆ ಲೆಕ್ಕ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ಸಿಕ್ಕಬೇಕು. ಯಾರು ಕೊಡ್ತಾರೆ? ಎರಡು ಸಾವಿರ ರೂಪಾಯಿ.
ಹಾ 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 ಹಾ. ಒಂದು ಎಷ್ಟಕ್ಕೆ ಮಾರ್ತೀರಿ ನೀವು?
ಇದೇ ಏನೋ ಒಂದು ಸಿಕ್ಕರೆ ದೊಡ್ಡ ಕಲ್ಲಂತೆ ಸಾವಿರ ರೂಪಾಯಿ ಸಿಕ್ಕುತ್ತೆ, ಎಂಟ್ನೂರು ರೂಪಾಯಿ ಸಿಕ್ಕುತ್ತದೆ, ಒಂಬೈನೂರು ರೂಪಾಯಿ ಸಿಕ್ಕುತ್ತದೆ ಅಷ್ಟೇ.
ಒಂದು ಕಲ್ಲು ಬರೀ ಎಂಟ್ನೂರು ರೂಪಾಯಿ. ಮೂರ್ ದಿವಸ ಕೆಲಸ ಮಾಡ್ಬೇಕು.
ಏನು ಮಾಡೋದಣ್ಣ, ನಮ್ಮ ಸ್ವಂತ ಹಾಂ ಲಾಸೇ, ನಮ್ಮ ಸ್ವಂತ ಕೆಲಸ ಆಯ್ತದ ಅದು.
ಲಾಸ್ ಅಲ್ವಾ? ಲಾಸ್. ಹಾ, ಅಂದ್ರೆ ಕೆಲಸ ಕಲ್ತಿದ್ರಿ, ಬಿಡಕ್ಕಾಗಲ್ಲ, ಬಿಟ್ಟು ಬೇರೆ ಮಾಡಕ್ಕಾಗಲ್ಲ ಈಗ.
ಬಿಟ್ಟು ಬೇರೆ ಮಾಡಿದ್ರೆ ನಮ್ಗೆ ಆಗುದಿಲ್ಲ.
ಹಾ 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 ಹಾ.
ಯಾರ ಕೆಲಸಕ್ಕೆ ಹೋಗ್ಬೇಕಂತ ಬೆಳಗ್ಗೆ ಹೋಗ್ಬಿಟ್ಟು ಎಂಟು ಗಂಟೆ ಹೋಗ್ಬಿಟ್ಟು ಆರು ಗಂಟೆವರೆಗೆ ಕೆಲಸ ಮಾಡ್ಬೇಕಂತ ನನ್ನ ಹತ್ರ ನಮ್ಮ ನಮ್ಮ ಹತ್ರ ಆಗುದಿಲ್ಲ.
ಹಾ ಹಾ ಹಾ.
ಅದೇ ಇದು ಕೆಲಸ ಮಾಡಿ ಕೆಲಸ ಮಾಡಿ ಹೋಗಿಬಿಟ್ಟಲ್ಲ, ಇನ್ನು ಎಲ್ಲಿ ಯಾರ ಕೆಲಸ ಹೋಗೋದು?
ಹ್ಮ್ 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 ಹ್ಮ್
ಗೆದ್ದ ಕೆಲಸ ನಮಗೆ ಗೊತ್ತಿಲ್ಲ, ಜಮೀನು ಕೆಲಸ ನಮಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ಮಾರೋದಕ್ಕೇನ್ ತೊಂದ್ರೆ ಇಲ್ಲ, ಸೇಲ್ ಆಗುತ್ತೆ, ಸೇಲ್ ಆಗುತ್ತೆ.
ಹಾಂ, ಸೇಲ್ ನಮಗೆ.
ಬೇಡಿಕೆ ಇದೆ, ಜಾಸ್ತಿ ಜನ ಬಂದು ತಗೊಂಡ್ ಹೋಗ್ತಾರೆ.
ಹಾಂ, ಇಲ್ಲೇ ಒಂದು ತಗೊಂಡು ಹೋಗ್ತಾರೆ.
ಇಲ್ಲೇ ತಗೊಂಡ್ ಹೋಗ್ತಾರೆ, ಸಿಟಿಗೂ ತಗೊಂಡೋಗಿ ಮಾರ್ತೀರಿ, ಟೆಂಪೋದಲ್ಲಿ ಮಾರ್ತೀರಿ.
ಹ್ಞೂ, ಮಾಡಿ. ಹೌದು.
ಯಾರು ಇಲ್ಲಿಗೆ ಬಂದ್ರೆ ಸ್ವಲ್ಪ ಕಡಿಮೆ ಸಿಗುತ್ತಾ?
ಹಾಂ, ಕಡಿಮೆ ಸಿಗುತ್ತೆ.
ಹಾ, ಎಷ್ಟಕ್ಕೆ ಹಾಕೊಡ್ತೀರಿ ಇಲ್ಲಿಗೆ ಬಂದ್ರೆ?
ಅದು ಅವ್ರಿಗೆ ಯಾವ ಥರ ಬೇಕೋ ಆ ಥರ. ಕಲ್ಲು ದೊಡ್ಡದೈತೆ, ಸ್ವಲ್ಪ ದುಡ್ಡು ಜಾಸ್ತಿ ಅದು.
ಹ್ಮ್. ದೊಡ್ಡದಾದ್ರೆ ಎಷ್ಟು ರೇಟು?
ಈ ರೀತಿ ಈ ಸೈಜ್ ಐತೆ ಸಾವಿರದ ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಸಿಕ್ಬೇಕು.
ಇದು ಸಾವಿರದ
ಎರಡ್ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ ಸಿಕ್ಬೇಕು.
ಹಾ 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 ಹಾ.
ಚಿಕ್ಕದಂತ ಸ್ವಲ್ಪ ನೂರು ರೂಪಾಯಿ ಕಡಿಮೆ ಮಾಡಿಕೊಡ್ತೀವಿ.
ಚಿಕ್ಕದು ಎಲ್ಲಿದೆ ಇಲ್ಲಿ?
ಇಲ್ಲಿ
ಓ, ಇದು ಸ್ವಲ್ಪ ಚಿಕ್ಕದಿದು.
ಹಾಂ, ಇದೇ ಒಂಬೈನೂರು ರೂಪಾಯಿ, ಎಂಟುನೂರು ರೂಪಾಯಿ ಸಿಗ್ತದೆ.
ಹಾ, ಇದೆಷ್ಟಾಗುತ್ತೆ? ಎಂಟುನೂರು ರೂಪಾಯಿ. ಹೌದು, ಇದು ಸಾವಿರದ ಇನ್ನೂರು, ಅದು ಎಂಟುನೂರು.
ಗ್ಯಾರಂಟಿ ಎಂಟುನೂರು. ಹ್ಞೂ,
ಹಾ ಹಾ, ಅದಕ್ಕೆ ಇದು ಗುಂಡು ಕೊಡ್ತೀರಿ Full set.
ಎಲ್ಲ ಕಲ್ಲು ಗುಂಡುಂಡು. ಹಾಂ, ಕೆಲಸ ಒಂದೇ ಕೆಲಸ, ದೊಡ್ಡದು ಸಿಕ್ಕಿದ್ ಮಾತ್ರ ಅಷ್ಟೇ.
ಹಾ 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 ಹಾ. ಸ್ನೇಹಿತರೆ, ತಮಿಳ್ನಾಡಿಂದ ಬಂದು ಇಲ್ಲಿ ಕೆಲಸ ಉದ್ಯೋಗನ ಅರಸ್ಕೊಂಡು ಬಂದು ಪಾಪ ಇಲ್ಲಿ ಶ್ರಮ ಪಡ್ತಾ ಇದ್ದಾರೆ.
ಹ್ಞೂ,
ಅದು ಊರಿಂದ ದೂರ ಇದ್ದಾರೆ. ಆ, ಮನೇಲಿ ಸೆಡ್ ಗುಡಿಸ್ಲನ್ನ ಹಾಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ ನೋಡಿ. ಪಾಪ ಅವ್ರು ಹೇಳಿದ್ದು ನೀವೇ ಕೇಳಿಸ್ಕೊಂಡ್ರಿ. ಏನಂದ್ರೆ ಅವ್ರ ಕಸುಬು ಕಲ್ತಿದ್ದಾರೆ, ಬಿಡೋದಕ್ಕೆ ಆಗ್ತಾ ಇಲ್ಲ, ಬಿಟ್ಟು ಬೇರೆ ಕೆಲಸನೂ ಮಾಡಕ್ ಆಗ್ತಾ ಇಲ್ಲ ಅವ್ರ ಕೈಲಿ. ಹಂಗಾಗಿ ಈಗ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ ಮುಂದಿನ ಪೀಳಿಗೆ ಅವ್ರಿಗೆ ಕೆಲಸ ಬೇಡ ಅಂತೀರಿ, ನಿಮ್ ಮಕ್ಳಿಗೆ ವಿದ್ಯೆ ಕಲಿಬೇಕು ಅವರು ಅಲ್ವಾ?
ಹೌದೌದು, ನಿಜ. ಹಾಂ, ಸ್ಕೂಲ್ ಹೋಗ್ಬೇಕು, ಅವ್ರು ಬೇರೆ ಕೆಲಸ ಎಲ್ಲೋ ಮಾಡಿ ಊಟ ಮಾಡಿ ಸಾಕು, ಈ ಕೆಲಸ ಬೇಡ.
ಹಾ, ಅಂದ್ರೆ ವಿದ್ಯೆ ಕಲ್ತು ಏನಾರ ನೀವು ಕೆಲಸ ಮಾಡಿ, ಇದಕ್ ಮಾತ್ರ ಬೇಡ.
ಹೌದು. ಹ್ಞೂ ಹ್ಞೂ.
ಆ, ಶ್ರಮ ಜಾಸ್ತಿ ಇದೆ.
ಅಯ್ಯೋ ನಮ್ಮ ಹಾಂ, ಈಗ ಇವಾಗ ಮಕ್ಕಳಾದ ಸ್ಕೂಲ್ ಕಾಲೇಜ್ವರೆಗೆ ಹೋಗಿದ್ದಾರೆ
ಕಲ್ಲು ಹೊಡಿಯೋದಂದ್ರೆ ಸುಮ್ನೆ ತಮಾಷೆ ಅಲ್ಲ, ಕೈಯೆಲ್ಲ ನೋವು ಬರುತ್ತೆ. ಹ್ಮ್ ಹ್ಮ್ ಹ್ಮ್.
ನಮ್ಮ ಅಣ್ಣ ಮಕ್ಕಳು.
ಹನ್ನೆರಡು ವರ್ಷದಿಂದ ಇಲ್ಲೇ ಇದ್ದೀರಿ ನೀವು.
ಹಾಂ, ಇಲ್ಲೇ ಇದ್ದಿರೋದು, ಹೋಗೋದು ಮನೆಗೆ ಹೋಗೋದು, ಹೊರಗೆ ಬರೋದು.
ಹ್ಮ್. ಏನಾರ ಹಬ್ಬ ಇದ್ರೆ ಹೋಗೋದು ಬರೋದು, ಪುನಃ ಮಾಮೂಲಿ ಕೆಲಸ ಮಾಡೋದು.
ಮಾಮೂಲು ಕೆಲಸ.
ಇವಳು ಹೋಗ್ತಿದ್ದಾಳ ಸ್ಕೂಲ್ಗೆ?
ಹಾಂ, ಹೌದಲ್ಲ, ಮಾತಾಡು.
ಎಷ್ಟನೇ ಕ್ಲಾಸು ಪುಟ್ಟಿ?
ಒಂದು ಒಂದು
ಎಷ್ಟನೇ ಕ್ಲಾಸು? ಒಂದಾ? ಏನ್ ನಿನ್ ಹೆಸರು?
ಈ ಕಡೆ చూಡ ಸೊಪ್ಪು
ಬಮ್ಮ ಬಾ, ನಿನ್ನ ಹೆಸರೇನು?
దగ్గరికి.
ಆ, ತ್ರಿಷಿಯಾ. ವಾವ್, ಚೆನ್ನಾಗ್ ಓದ್ತಿದ್ಯಾ? ನಿಮ್ ಸ್ಕೂಲ್ ಹೆಸರು? ನಿಮ್ ಸ್ಕೂಲ್ ಹೆಸರು ಏನಪ್ಪಾ?
ಜರೂರು ಕೊಪ್ಪಳ.
ಜವರೇಗೌಡ ಕೊಪ್ಪಲು. ಹಾ, ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಿದ್ಯಾ?
ಹ್ಞೂ.
ಹಾ ಹಾ ಹಾ, ಚೆನ್ನಾಗಿ ಹೇಳ್ಕೊಡ್ತಾರಾ?
ಈ ಕಡೆ ಸೊಪ್ಪಮ್ಮ.
ಹ್ಮ್, ಚೆನ್ನಾಗಿ ಓದ್ಬೇಕು ನೀನು, ಆಯ್ತಾ? ಚೆನ್ನಾಗಿ ಓದಿ ಜಾಣೆ ಆಗ್ಬೇಕು. ಹಾ ಹ್ಮ್. ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಕಣ. ಶಿವರಂಜನಿ.
ಶಿವರಂಜಿನಿ ಅಂತ. ನೀವು ಬಂದ್ ಎಷ್ಟು ವರ್ಷ ಆಯ್ತು ಇಲ್ಲಿಗೆ?
ನನ್ನ ನನ್ನ ಹೆಣ್ಸರವರು.
ನಾವು ಇಬ್ಬರು ಒಂದೇ ಸರಿ ಬಂದಿದ್ವಿ.
ಮದ್ವೆ ಆದ ತಕ್ಷಣ ಕರ್ಕೊ ಬಂದ್ಬಿಟ್ರಿ ಇಲ್ಲಿಗೆ ನಿಮ್ಮನ್ನ.
ಹೌದೌದು,
ನೀವು ಓದಿದ್ದೀರಾ?
ಓದಿಲ್ಲ ಕಣ.
ಓದಕ್ ಹೋಗ್ಲಿಲ್ವಾ? ನೀವ್ ಹೇಳ್ತೀರಿ ಓದಿದ್ರೆ ನಾನೇ ಇಲ್ಲಿಗೆ ಬರ್ತಿದ್ದೆ ಅಂತ ಅಲ್ವಾ? <laughs> ಓದ್ ನಿಮ್ಮೂರಲ್ಲಿ ನಿಮ್ ತಂದೆ ತಾಯಿ ಓದಿಸ್ಲಿಲ್ವಾ?
ಓದಿಸಿಲ್ಲ.
ಓದಿಸ್ಲಿಲ್ಲ. ಹಾ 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 ಹಾ. ಹೇಗನ್ಸುತ್ತೆ ಕೆಲ್ಸ?
ಏನು ಕೆಲಸ ನಡೀತಾ ಇರ್ತದೆ,
ಹಾ, ಕಷ್ಟ ಅನ್ಸುತ್ತಾ?
ಕಷ್ಟ ಅನ್ಸ್ತದೆ.
ಆ, ಮತ್ತೆ ಕ- ಹೊಡಿಬೇಕಲ್ಲ ಕಲ್ಲನ್ನ, ತುಂಬಾ ಕಷ್ಟ ಅನ್ಸುತ್ತಲ್ವಾ?
ಹಾಂ, ಹೌದಣ್ಣ.
ನೀವು ಇವ್ರಿಗೆ ಹೆಲ್ಪ್ ಮಾಡ್ತೀರಿ ಜೊತೆಗೆ?
ಹಾಂ, ಹೆಲ್ಪ್ ಮಾಡಿದ್ರೆ ಆಗ್ತದೆ,
ಹೆಂಗಸರು ಹೆಲ್ಪ್ ಮಾಡಿಲ್ಲ ಅಂತ ನಮ್ಮ ಕೆಲಸ ಇಲ್ಲ.
ಹಾ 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 ಹಾ.
ಒಬ್ಬರೇ ಆಗಲ್ಲ ಕಣಣ್ಣ.
ಒಬ್ರಿಗೆ ಆಗಲ್ಲ, ನೀವು ಸ್ವಲ್ಪ ಎಲ್ಲ ನೈಸ್ ಮಾಡ್ಕೊಡ್ತೀರಿ, ಎಲ್ಲ ರೆಡಿ ಮಾಡ್ಕೊಡ್ತೀರಿ.
ಹಾ,
ಹಾಂ, ನೈಸ್ ಮಾಡ್ಕೊಡ್ತೀವಿ.
ನೀವೇನ್ ಕೆಲಸ ಅದಕ್ಕೆ ಎಲ್ಲ ಶೇಪ್ ಮಾಡೋದು?
ಗುಂಡು ಗುಂಡು ಮಾಡೋದು, ಈ ಥರ ಮಾಡೋದು.
ಹಾ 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 ಹಾ. ಈ ತರ ಮಾಡಿದ್ಮೇಲೆ ಅವರು ಒಳ್ ಒಳಗಡೆಗೆ ಹೋಲ್ ಮಾಡ್ತಾರಲ್ಲ, ಫುಲ್ಲು ಹೋಲ್ ಮಾಡಿ ಕಲ್ಲು ಎಲ್ಲ ರೆಡಿ ಮಾಡ್ತಾರೆ ಅವರು.
ಹಾಂ, ಹೋಲ್ ಮಾಡಿ. ಹಾಂ,
ಬೆಳಿಗ್ಗೆ ಸಂಜೆ ಮಾಡ್ತೀರಾ ಅಥವಾ ಡೈಲಿ ಪೂರ್ತಿ ಕೆಲಸ ಮಾಡ್ತೀರಾ?
ಡೈಲಿ ಮಾಡಲ್ಲ, ಮಧ್ಯಾಹ್ನ ಗಂಟ ಮಾಡ್ತೀವಿ.
ಮಧ್ಯಾಹ್ನ ಗಂಟೆ ಮಾಡ್ತೀರಿ. ಮಧ್ಯಾಹ್ನದಿಂದ ಫ್ರೀ ರೆಸ್ಟ್.
ಫ್ರೀ.
ಏನು ಮಾಡೋದೇನು ಆಗೋದಿಲ್ಲ ಸರ್. ಇದು
ನಿಮ್ಮ ಒಬ್ಳೆನ ಮಗಳು?
ನಾವು ಒಬ್ಬರೇ ಇಲ್ಲ, ಇನ್ನೊಬ್ರು ಇದ್ದಾರೆ ಊರಲ್ಲಿ.
ಅವರು ಊರಲ್ಲಿದ್ದಾರೆ.
ಒಂದು ಗಂಡು ಒಂದು ಹೆಣ್ಣು.
ಒಂದು ಗಂಡು ಒಂದು ಹೆಣ್ಣು. ಚೆನ್ನಾಗಿ ಓದಿಸಿ ಇವಳನ್ನ, ಅವಳಾದ್ರೂ ಮುಂದೆ ಹೋಗ್ಲಿ.
ಹಾಂ, ಆಯ್ತು. ಹಾಂ, ಆಯ್ತು.
ಅವ್ರು ಆರ ಆರು ಹೋಗ್ತಾನೆ.
ಹಾ ಹಾ ಹಾ.
ಮಗ ಆರನೇ ಕ್ಲಾಸ್ ಓದ್ತಾನೆ.
ಆರನೇ ಕ್ಲಾಸಾ? ಹ್ಮ್ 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 ಹ್ಮ್. ಸರಿ ಅಕ್ಕ, ಆಯ್ತು, ಮಾಡಿ ಮಾಡಿ ಕೆಲಸ ಮಾಡಿ.
ಹಾಂ.
ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ತೆ ಸರ್. ಸರ್
ಸರಸ್ವತಿ ಅಂತನಾ ನಿಮ್ಮ ಹೆಸರು? ನೀವ್ ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಈಗ ಹನ್ನೊಂದು ವರ್ಷ ಆಯ್ತಾ ಸರ್.
ನೀವು ಹನ್ನೊಂದು ವರ್ಷದಿಂದ. ಅಣ್ಣ ಯಾವಾಗ ಬಂದ್ರು?
ಹ್ಞೂ, ಎಲ್ಲ ಒಂದೇ ಒಟ್ಟಕ್ಕೆ ಬಂದಿಲ್ಲ, ಒಂದೇ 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 ಊರು ಸರ್.
ನೀವು ಆಗ್ಲೇ ಬಂದ್ರಾ? ಅಕ್ಕ ನಿಮ್ ಕನ್ನಡ ಬರುತ್ತಾ?
ಕನ್ನಡ.
ಕನ್ನಡ ಬರಲ್ಲ, ತಮಿಳು ನಿಮ್ಗೆ, ಅದಕ್ಕೆ ಮಾತಾಡೋಕ್ ನಾಚ್ಕೊತಾ ಇದ್ರಿ. ಇರ್ಲಿ, ತೊಂದ್ರೆ ಇಲ್ಲ, ಪರವಾಗಿಲ್ಲ. ನೀವು ಇವ್ರಿಗೆ ಹೆಲ್ಪ್ ಮಾಡ್ಕೊಡ್ತೀರಿ ಕೆಲಸದಲ್ಲಿ.
ಹೌದು.
ಹಾ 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 ಹಾ. ಅಣ್ಣ ನಮಸ್ತೆ, ಬನ್ನಿ ಒಂದೇ ಒಂದ್ ನಿಮಿಷ.
ನಮಸ್ಕಾರ.
ನಿಮ್ಮ ಹೆಸರು?
ರಾಜನ.
ರಾಜು.
ಹ್ಞೂ,
ಹೌದಾ? ನೀವು ಹನ್ನೆರಡು ವರ್ಷ ಆಯ್ತಾ ಬಂದಿಲ್ಲಿ?
ಹಾಂ, ಇಲ್ಲೇ ಹನ್ನೊಂದು ಹನ್ನೊಂದು ವರ್ಷ ಆಯ್ತು.
ಹನ್ನೆರಡು ವರ್ಷ. ಈಗ ನೀವು ಮಾಡೋದೇ ಬೇರೆ, ಅವ್ರದೇ ಬೇರೆನಾ ಅಥವಾ ಎಲ್ಲ ಒಟ್ಟಿಗೆನಾ?
ಅವ್ರು ಬೇರೆ, ನಮ್ಮ ಬೇರೆ, ನಮ್ಮ ಹ್ಞೂ, ಇಬ್ಬರು.
ನಿಮ್ದು ಬೇರೆ, ಅವ್ರದ್ದು ಬೇರೆ, ನೀವಿಬ್ರದ್ದು ಬೇರೆ, ಅವ್ರಿಬ್ರದ್ದು ಬೇರೆ.
ಹ್ಞೂ,
ನಿಮ್ದು ಎರಡೇ ಫ್ಯಾಮಿಲಿನಾ?
ಊರು ಮಕ್ಕಳಾಯ್ತು.
ಅಲ್ಲ, ಇಲ್ಲಿರೋರು
ಇಲ್ಲಿ ಯಾರಿಲ್ಲ ನಮ್ಮ ಇಲ್ಲ.
ನೀವ್ ಎರಡೇ ಫ್ಯಾಮಿಲಿ ಅಲ್ಲ? ಅಷ್ಟೊಂದು ಮನೆ ಇದೆಯಲ್ಲ ಇಲ್ಲಿ,
ಅಲ್ಲ, ಅವರೆಲ್ಲ ಕೆಲ್ಸನಿಗೆ ಹೋಗ್ಬಿಟ್ರು.
ಕೆಲ್ಸಕ್ಕೆ ಹೋಗೋರಾ? ಎಲ್ಲಿಗೆ?
ಹಾ, ಎಲ್ಲ ಇದೇ ಥರ ಕಲ್ಲು ಕಟ್ ಮಾಡಿ ಹೋಗ್ಬಿಟ್ರು.
ಇಲ್ಲೇ ಮಾಡ್ತಾವ್ರ? ಯಾವ ಕಡೆಗೆ?
ಇಲ್ಲಿ ಇಲ್ಲೇದ ಮಾಡಿಬಿಟ್ಟು ಕಲ್ಲಿನ ತರಿಸ್ಬೇಕು. ಅಲ್ಲಿ ಕಟ್ ಮಾಡಿ ಇಲ್ಲಿ ತರಿಸ್ಬೇಕು.
ಹಾ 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 ಅವ್ರು ಕಲ್ ಕಟ್ ಮಾಡಕ್ ಹೋಗ್ತಾರ ಅವರು, ನೀವು ಇದನ್ನ ರೆಡಿ ಮಾಡೋದು.
ಹಾ, ಇದೇ ರೇಟ್ ಆಯ್ತು.
ಹಾ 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 ಹಾ. ನಿಮ್ಗೆ ಅವ್ರು ಹೇಳಿದ್ರು ಒಂದು ಒಳ್ಳನ ಮಾಡೋದಕ್ಕೆ ಮೂರ್ ದಿನ ಬೇಕು ಅಂತ.
ಮೂರು ದಿನ ನಾ ಜಾಸ್ತಿ ಆಯ್ತು, ಎರಡು ದಿನ ಇಲ್ಲ ಸಾಯಂಕಾಲ ಮೂರು ದಿನ ಆಯ್ತು.
ಹಾ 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 ಹಾ
ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಸೈಜ್ ಮೇಲೆ ಹೋಯ್ತು ಅಷ್ಟೇ.
ಹಾ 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 ಹಾ. ಮಾಡ್ಲೇಬೇಕು, ಏನು ಮಾಡಕ್ಕಾಗಲ್ಲ.
ಅಷ್ಟು ಡೈಲಿ ಮಾಡ್ಬೇಕು,
ಬಂದ್ಬಿಟ್ಟಿದ್ರಿ, ಕೆಲಸ ಮಾಡ್ಬೇಕು.
ಡೈಲಿ ಮಾಡ್ಬೇಕನ, ಇಲ್ಲ ಕೂಲಿ ಸಿಕ್ಕಲ್ಲ.
ಹ್ಮ್ ಹ್ಮ್. ಎಷ್ಟು ವರ್ಷ ಇನ್ನು ಇಲ್ಲಿ?
ಅದು ಗೊತ್ತಿಲ್ಲ. ನಾ ನಾಳೆ ಊರಿಗೆ ಹೊಟ್ಟಾಯ್ತ ಹೊಟ್ಟಾಯ್ತು.
ಮತ್ತೆ ಇದೆಲ್ಲ
ಇದೆಲ್ಲ ಬಿಟ್ಟು ಬಿಟ್ಟು ಹೊಟ್ಟಾಯ್ತು.
ಹಾ
ಹೋಗಿ ನಾ ಎರಡು ತಿಂಗಳು ಮೂರು ತಿಂಗಳು ತಿರುಗಿ ಬರ್ತೀವಿ ವಾಪಸ್.
ಬರೋದು. ಹಾ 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 ಹಾ.
ಊರ್ಲೆಲ್ಲ ಆಯ್ತು ಮಕ್ಕಳನ್ನೇ.
ಅಲ್ಲಿ ಎಲ್ಲ ಜಮೀನು ಏನೋ ಇದೆಯಾ?
ಜಮೀನೆಲ್ಲ ಇದನ್ನ ತರವಾಡ ಆಯ್ತು, ಮನ ಆಯ್ತು.
ಮನೆ ಐತೆ ಅಷ್ಟೇನೆ, ಜಮೀನೇನಿಲ್ಲ.
ಹ್ಮ್, ಜಮೀನೆಲ್ಲ
ಅಲ್ಲೂ ಇದೇ ಕೆಲಸ ಮಾಡ್ತಿದ್ರ ಮುಂಚೆ?
ಎಲ್ಲ ಇದೇ ಕಲ್ಸದು.
ಕಲ್ ಕೆಲಸ.
ಹ್ಮ್,
ನಿಮ್ ಫ್ಯಾಮಿಲಿ ಎಲ್ಲ ಕಲ್ ಕೆಲ್ಸನೇನಾ?
ಕಲ್ಸದು ಮಕ್ಕಳು
ಹಾ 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 ಹಾ. ಅಕ್ಕ ನಿಮ್ದು ಕಲ್ ಕೆಲಸ ನಿಮ್ ತಂದೆ ಮನೆ ಕಡೆ, ಇವ್ರ ತಂದೆ ಇದೇ ಇದೇ ಕೆಲ್ಸನಾ?
ಇದೇ ಇದೇ ಕಲ್ಸದಲ್ಲ, ಇದೇ ಕಲ್ಸದ. ಮಕ್ಕಳು ಯಾರು ಮಾಡಲ್ಲ.
ಅಕ್ಕ ಅಕ್ಕಂಗೆ ಅನುಭವ ಇತ್ತಾ ಇಲ್ಲಿ ಬಂದ್ ಕಲ್ತಿರೋದ ಇವ್ರು?
ಇಲ್ಲ ಇಲ್ಲ ಇಲ್ಲ, ಅವರು ಅಲ್ಲೇ, ನಮ್ಮ ಇಲ್ಲೇ.
ಹಾ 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 ಹಾ
ಮಕ್ಕಳು ಯಾರು ಈ ಕೆಲ್ಸನಿಗೆ ಬರಲ್ಲ, ಅವರು ಬೇರೆ ಬೇರೆ ಕೆಲ್ಸನಿಗೆ ಹೋಗ್ಬಿಟ್ರು.
ಹಾ ಹಾ. ಈ ತರ ಇದ್ದಿದ್ದು ಕಲ್ಲನ್ನ ಈ ತರ ಶೇಪ್ ಮಾಡಿದಿರಿ, ಹಿಂಗೆ ಹಿಂಗ್ ಮಾಡ್ತೀರಿ ಒರಳು.
ಹಾಕ್ಬೇಕು. ಹಾ, ಆಯ್ತು.
ಇದು ಚಿಕ್ಕದು ಅನ್ಸುತ್ತಲ್ವಾ ಸ್ವಲ್ಪ?
ಸ್ವಲ್ಪ ಸಿಕ್ಕದು ಎಂಟ್ನೂರು ಒಂಬೈನೂರು, ದೊಡ್ಡದು ಸಾವಿರದ ಮುನ್ನೂರು ಸಾವಿರದ ಐನೂರು.
ಹಾ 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 ಹಾ. ಹ್ಮ್.
ಕಷ್ಟ ಇದೆ ಅಂತೀರಾ ಕೆಲಸ?
ಕಷ್ಟದ ಕಷ್ಟ ಇಡ್ತೆ ಒಟ್ಟಗಾಡು ಬಂದ್ರೆ ಏನ್ ಮಾಡಿದನ, ಎಲ್ಲ ಕಷ್ಟದ.
ಹಾ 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 ಕಷ್ಟನೇ.
ಹಾ, ಕಷ್ಟದ ನಮ್ಮೊಂದು ಕೂಲಿ ಸಿಕ್ಕಲ್ಗದು.
ಕಲ್ಲು ಹೊಡಿಬೇಕು ಅಂದ್ರೆ ತುಂಬಾ ಕಷ್ಟ ಇರುತ್ತೆ. ಹಾ ಹಾ ಹೌದು, ಆದ್ರೂ ಮಾಡ್ಲೇಬೇಕು.
ಹ್ಮ್, ಡೈಲಿ ಮಾಡ್ಬೇಕು.
ಇನ್ನೇನು ಬಂದ್ ಈಗ ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ಏನಾದ್ರು ಸಂಪಾದನೆ ಮಾಡ್ಲೇಬೇಕು.
ಈ ಇಲ್ಲಣ್ಣ, ಇಲ್ಲಿ ಕಲ್ಲು ಸ್ವಲ್ಪ ಸಿಕ್ಕೈತಿ ಜಾಗ.
ಕಲ್ಲು ಖಾಲಿ ಆದ್ರೆ ಈಗ ನೀವು ಬೇರೆ ಕಡೆಗೆ ಹೋಗ್ಬೇಕು.
ಇಲ್ಲಿ ಊರ್ಗೋಯ್ತು ಊರ್ಗೋಯ್ತು ಬೇರೆ ಕಡೆ ಎಲ್ಲ ಹೋಗ್ಬೇಕು.
ಹಾ ಹಾ ಹಾ
ಈ ಜಾಗ ಕಲ್ಲು ತೀರಾಯ್ತು, ಊರಿಗೆ ಹೋಗ್ತದೆ.
ಹಂಗೆ.
ಹ್ಮ್.
ಹಾ, ಈ ಬೆಟ್ಟ ಇದೆಯಲ್ಲ ಇಲ್ಲಿ.
ಹಾ, ಈ ಬೆಟ್ಟ ಸೈಡ್ ತೀರ್ಬಿಟ್ಟು ಊರಿಗೆ ಹೋಗ್ತದೆ.
ಹಾ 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 ಹಾ
ಜಾಸ್ತಿ ಮಾಡಲ್ಲ ಸರ್, ಒಂದು ತಿಂಗಳು ಎರಡು ತಿಂಗಳು ಊರಿಗೆ ಹೋಗ್ತೈತೆ, ಎರಡು ತಿಂಗಳು ಮೂರು ತಿಂಗಳು ವಾಪಸ್ ಬರ್ತೇನೆ.
ಹಾ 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 ನೀವೇ ಮಾರ್ತೀರಾ ಅಥವಾ ಯಾರು ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರ?
ವ್ಯಾಪಾರ ಕಡಿಮೆ ಆಯ್ತು, ಅದು ಇಲ್ಲೇ ಮಾಡ್ತೇನೆ. ಯಾರ ಬುದ್ಧಿ ಬಾವ ಅಂತ ಅಂಗಡಿ ತಗೊಂಡು ಹೋಗ್ತಾರೆ.
ಅಂಗಡಿಯವರು ಮಾರೋರು, ಅಂಗಡಿಯವರು ತಗೊಂಡು ಹೋಗಿ ಅವ್ರು ಇಟ್ಕೊಂಡು ಮಾರ್ತಾರಲ್ಲಿ.
ಹ್ಮ್. ಹಾ, ಮಂಡ್ಯ ಎಲ್ಲ ಊರು ನಾಗಮಂಗಲ ಎಲ್ಲ ಮೈಸೂರು ಎಲ್ಲ ಬರ್ತಾರೆ.
ನಾಗಮಂಗ್ಲ ಬರ್ತಾ ಇರ್ತಾರೆ ಇಲ್ಲಿಗೆ.
ಹ್ಮ್, ಇಲ್ಲಿ ಬಂದು ನೋಡ್ತೆ, ಒಂದ್ ಬರ ನೋಡ್ತೆ, ತಿರ್ಗಿ ಬಂತೈತೆ.
ಹಾ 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 ಈಗ ಯಾರಿಗಾರು ಒಂದು ಎರಡು ಬೇಕು ಅಂದ್ರೆ ಕೊಡ್ತೀರಾ ಇಲ್ಲಿ ಬಂದ್ರೆ?
ಇಲ್ಲೇ ಒಂದು ಎರಡು ಎಷ್ಟು ಕಲ್ಲನ್ನ ಕೊಟ್ಟೆನು.
ಎಷ್ಟು ಬೇಕಾದ್ರೂ ಕೊಡ್ತೀರಿ ನೀವು.
ಹ್ಮ್.
ಹ್ಮ್ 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 ಹ್ಮ್
ತಿರ್ಗಿ ಅಂಗಡಿಗೆ ಹತ್ತು ಕಲ್ಲು ಇಪ್ಪತ್ತು ಕಲ್ಲು ಐವತ್ತು ಕಲ್ಲು ಕೇಳಿದ್ರೆ ಕೊಡ್ಬೇಕು.
ಹಾ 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 ಹ್ಮ್ ಏನು ಅಂದ್ರೆ ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ನಿಮ್ದೇ ಕೆಲಸ. ನಿಮ್ಗೆ ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಮಾಡ್ಬೋದು.
ಇದೇ ಕೆಲಸ ಯಾವ ಅಷ್ಟೇ ನಾವು ಮಾಡಿದ್ರೆ ಮಾಡ ರೆಸ್ಟ್ ಮಾಡಬಾರ್ದು.
ಆ, ಬೇಜಾರಾದ್ರೆ ರೆಸ್ಟ್ ಮಾಡ್ಬೋದು. ಹಾ ಹೌದು.
ಹ್ಮ್.
ಬೇರೆಯವ್ರ ಕಡೆ ಕೆಲ್ಸಕ್ಕೆ ಹೋದ್ರೆ ಅವ್ರು ಹೇಳ್ದಂಗೆ ಕೇಳ್ಬೇಕು.
ಯಾವಾಗ ನಾನು ಹೋಗಲ್ಲ ಸರ್, ನಮ್ಮ ಕೆಲಸ ಆಯ್ತು. ನಾನು
ಹಾ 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 ಅಲ್ಲಿಗೆ ಎಲ್ಲ ಊಟ ಎಲ್ಲ ಇಲ್ಲೇ ರೆಡಿ ಮಾಡ್ಕೊತೀರಿ.
ಇಲ್ಲ, ಇಲ್ಲೇ ಮಾಡ ಟಾರ್ಪ ಹಾಕಿ ನಾನು ಸೆಟ್ ಇಲ್ಲೇ ಮಾಡಿಬಿಟ್ಟು ಇಲ್ಲೇ.
ಹಾ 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 ಸರಿ ಸರಿ. ಏನ್ ಹೇಳ್ತೀರಿ ನಮ್ಮ ವೀಕ್ಷಕರಿಗೆ, ಮುಂದಿನ ಜನಾಂಗಕ್ಕೆ ಏನ್ ಹೇಳ್ತೀರಿ ನೀವು? ಈ ಕೆಲಸ ಇದೇ ಕೆಲಸ ಮುಂದುವರ್ಸಿ ಅಂತೀರಾ ಅಥವಾ ಬೇಡ ಅಂತೀರಾ?
ಹಾಂ ಹಾಂ. ಇನ್ನು ನಮ್ಮ ಸಲ ಅಷ್ಟೇ ಸರ್, ಇನ್ನು ಬೇರೆ ಕೆಲಸ ನಮಗೆ ಆಗಲ್ಲ ಸರ್. ಈ ಕೆಲಸ ನಮ್ಮ ಮಕ್ಳಿಗೆ ಬೇಡ, ನನ್ನ ಸೊಡ ಹೋಗುತ್ತೆ.
ಹಾ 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 ನಿಮ್ಗೆ ಸಾಕು.
ಸಾಕು ಸರ್, ನಮ್ಮಿಬ್ಬರಿಗೆ ಈ ಕೆಲಸ ಸಾಕು.
ಹಾ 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 ಮಕ್ಳು ಚೆನ್ನಾಗಿ ಓದ್ಲಿ ಅಂತೀರಾ? ಮಕ್ಳು ದೊಡ್ಡವ್ರಾಗ್ಲೇನೆ ಎಲ್ಲ ಕೆಲ್ಸಕ್ಕೆ ಹೋಗ್ತಿದಾರಾ?
ಮಕ್ಕಳು ಚೆನ್ನಾಗಿ ದೊಡ್ಡವರಾಯ್ತು ಸರ್, ಎಲ್ಲಾರ್ಗೂ ಮದುವೆ ಆಯ್ತು ಸರ್, ಊರ್ಲಾಯ್ತು.
ಓ ಸರಿ ಸರಿ ಸರಿ.
ನಮ್ಮ ಫ್ಯಾಮಿಲಿ ಇಲ್ಲ ಆಯ್ತು.
ನೀವು ಮಾತ್ರ ಇಲ್ಲಿದ್ದೀರಿ ಗಂಡ ಹೆಂಡತಿ.
ಹ್ಞೂ. ಹಾಂ,
ಹಾ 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 ಆಯ್ತು ಅಣ್ಣ, ನಮಸ್ತೆ, ಒಳ್ಳೇದಾಗ್ಲಿ, ಧನ್ಯವಾದ.
ಆಯ್ತು ಆಯ್ತು ಸರ್.